ನಮಸ್ಕಾರ ವೀಕ್ಷಕರೇ, samyukta karnataka ದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಇವಾಗ ಕುರುಕ್ಷೇತ್ರ ಯುದ್ಧದಲ್ಲಿ ನೈತಿಕತೆ ಅನ್ನೋದು ಯಾವೆಲ್ಲ ಕಡೆಗೆ ಪ್ರಶ್ನೆಗೆ ಒಳಪಡುತ್ತೆ?
<laughs> ಕುರುಕ್ಷೇತ್ರದಲ್ಲಿ ನೈತಿಕತೆ ಅನ್ನೋದು ಬಹಳ ಸಲ ಪ್ರಶ್ನಾರ್ಹವಾಗಿದೆ. ಒಂದೆರಡು ಸಲ ಅಲ್ಲ, ಸಾಕಷ್ಟು ಸಲ ಪ್ರಶ್ನಾರ್ಹವಾಗಿದೆ ಅದು. ಹೊರಗಡೆನಲ್ಲಿ ಸಾಕಷ್ಟು ಪ್ರಶ್ನೆಗಳು ಇವೆ. ಅದಲ್ಲದ ಪ್ರಶ್ನೆಗಳನ್ನು ಹುಟ್ಟಿಸೋದಕ್ಕೆ ಸಾಧ್ಯ ಇದೆ ಮೂಲ ಮಹಾಭಾರತವನ್ನು ಓದಿದಾಗ. ಅದರ ಜೊತೆಗೆ ಕೆಲವು ಹೊರಗಡೆ ಹುಟ್ಟುಕೊಂಡ ಪ್ರಶ್ನೆಗಳು ಅಸಂಗತವಾದದ್ದು, ಅಂದರೆ ಅದು ಮೂಲದಲ್ಲಿ ಇಲ್ಲದೇ ಇರೋದ್ರ ಮೇಲೂ ಪ್ರಶ್ನೆಗಳು ಹುಟ್ಟಿದೆ. ಆದರೆ ಏನೇ ಆದ್ರೂ ಕುರುಕ್ಷೇತ್ರದಲ್ಲಿ ನೈತಿಕತೆಯ ಪ್ರಶ್ನೆ ಬಹಳ ಸಲ ಹುಟ್ಟುತ್ತೆ. ಧರ್ಮಯುದ್ಧ ಅಂತ ಅದನ್ನು ಕರಿತೀವಿ. ಧರ್ಮಯುದ್ಧವಾಗಿತ್ತಾ ಅನ್ನೋ ಪ್ರಶ್ನೆ ಹುಟ್ಟಿಯೇ ಹುಟ್ಟತ್ತೆ. ಪ್ರತಿಯೊಬ್ಬ ಅಂದರೆ ಪ್ರಮುಖ ವೀರನ ಸಾವಿನಲ್ಲೂ ನಿಯಮ ಮುರಿದಿದ್ದಾರೆ ಅನ್ನೋದು ಕಾಣಿಸ್ತಾ ಹೋಗುತ್ತೆ.
ಹ್ಮ್
ನಿಯಮ ಮುರಿದಿದ್ದಾರೆ ಅನ್ನೋದು ಕಾಣಿಸ್ತಾ ಹೋಗುತ್ತೆ.
ಹೌದು ಹೌದು
ಯುದ್ಧ ಅನ್ನೋದು ಸಂಘಟಿತವಾಯ್ತಲ್ಲ, ಅಲ್ಲೇನೆ ಅದು ನೈತಿಕತೆಯ ಪ್ರಶ್ನೆ ಉಳ್ಕೊಂಡ್ಬಿಡತ್ತೆ. ಅಂದರೆ ಅದು ಹೇಗೆ ನಡ್ಕೊಂಡು ಹೋಗಿದೆ ಅಂದರೆ, ಆ ಯುದ್ಧ ವಿನಾಕಾರಣ ಯುದ್ಧ ಅದು. ಅಂದರೆ ಮಾಡಬಾರದ ಜನ ಯುದ್ಧ ಮಾಡಿದ್ರಲ್ಲಿ ಅಣ್ಣ ತಮ್ಮಂದರು ಯುದ್ಧ ಮಾಡಿದ್ರು. ಅಣ್ಣ ತಮ್ಮಂದರು ಯುದ್ಧ ಮಾಡಬಾರದು. ಗುರು ಶಿಷ್ಯರು ಯುದ್ಧ ಮಾಡಿದ್ರು. ಗುರು ಶಿಷ್ಯರು ಯುದ್ಧ ಮಾಡ್ಬೋದು. ನೈತಿಕತೆ ಪ್ರಶ್ನೆಗಳು ಇಲ್ಲೇ ಹುಟ್ಕೊಂಡಿದೆ, ನಾವು ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ.
ಹೌದು ಹೌದು
ಗುರುವಿನ ಮೇಲೆ ಕೈ ಎತ್ತಬೋದಾ ಅಂತ, ಗುರುವಿನ ಮೇಲೆ ಕೈ ಎತ್ತಬೋದಾ ಅಂದರೆ ಯುದ್ಧ ಮಾಡೋದು ಅಂದರೆ ಭಾಳ ಗಂಭೀರ ಭಾಷೆ, ನಮ್ಗೆ ಅರ್ಥ ಆಗೋಲ್ಲ.
ಹ್ಮ್
ಗುರುವಿನ ಮೇಲೆ ಕೈ ಎತ್ತಬೋದಾ, ಗುರುವಿಗೆ ಹೊಡಿಬೋದಾ ಅಂತ ಅಂದರೆ ಗುರುವನ್ನ ಸಾಯಿಸ್ತೀನಿ ಅಂತ ಬಾಣ ಬಿಡ್ಬೋದಾ ಅಂತ ಹೊರಟ್ರೆ ಎಲ್ಲೊಪ್ಪಕ್ಕಾಗತ್ತೆ? ಅಜ್ಜನಿಗೆ ಹೀಗೆ ಮಾಡ್ಬೋದಾ, ಮೊಮ್ಮಗನಿಗೆ ಹೀಗೆ ಮಾಡ್ಬೋದಾ, ಅಜ್ಜನಾದವ ತಂದೆ ಮಗನಿಗೆ ಮಾಡ್ಬೋದಾ, ಗೆಳೆಯಂದ್ರು ಹೀಗೆ ಮಾಡ್ಕೋಬೋದಾ ಅಂತ ನೋಡಿದಾಗ ಎಲ್ಲ ಸಂಬಂಧಗಳು, ಯಾವ ಸಂಬಂಧಗಳು ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಒಬ್ಬರೊಬ್ಬರು ಎದುರ ಬದರ ಆಗಬಾರದು, ಅವರೆಲ್ಲರೂ ಎದುರು ಬದರಾಗಿದ್ದಾರೆ ಅನ್ನೋದು ಅಲ್ಲಿಯ ಮೊದಲ ನಾವು ನೈತಿಕತೆ ಅಂತ ಏನನ್ನು ಹೇಳ್ತೀವೋ ಅದರ ಉಲ್ಲಂಘನೆ ಅನ್ನೋದು ಅಲ್ಲಿ ಕಾಣಿಸಿಕೊಳ್ಳುತ್ತೆ.
ಹೌದು ಹ್ಮ್
ಅದಾದ ಮೇಲೆ ಯುದ್ಧಕ್ಕೆ ಅಂತ ನಿಂತುಕೊಂಡವರು ಕಾಯೇನ ವಾಚ ಮನಸ್ಸ ಯುದ್ಧ ಮಾಡಬೇಕು. ಅಂದರೆ ಅವರ ದೇಹ, ಅವರ ಮಾತು, ಅವರ ಮನಸ್ಸು ಮೂರೂ ಒಂದು ಕಡೆ ನಿಂತು ಯುದ್ಧ ಮಾಡಬೇಕು.
ಹೌದು
ಅದು ಅದು ನೈತಿಕತೆ. ಅಂದರೆ ನಾವು ನೈತಿಕತೆ ಅಂತ ಹೇಳೋದಾಗೆ ಮನಸ್ಸಿನಲ್ಲಿ ಒಂದಿದೆ, ಹೊರಗಡೆ ಒಂದು ವರ್ತನೆ ಅಂತ ಅನ್ನೋದಿದೆಯಲ್ಲ, ಅದನ್ನು ನಾವು ಯಾವತ್ತೂ ಒಪ್ಪಲ್ಲ ಅಲ್ವಾ?
ಹೌದು ಹೌದು
ಮನಸ್ಸಲ್ಲಿ ಏನಿದೆಯೋ ಅದೇ ಥರ, ಅಥವಾ ಏನು ವರ್ತನೆ ತೋರ್ತಾ ಇದ್ದಾನೋ ಅದೇ ಮನಸ್ಸಲ್ಲಿರ್ಬೇಕು. ಇಲ್ಲದೇ ಇದ್ರೆ ನಾವು ಅದನ್ನು ನಾಟಕ ಅಂತ ಹೇಳ್ತೀವಿ, ನಾಟಕ ಅಂತ ಹೇಳ್ತೀವಿ.
ಹೌದು ಹೌದು
ನೀನು ಏನನ್ನು ತೋರಿಸ್ತಾ ಇದೆಯೋ ಅದೇ ನಿನ್ನ ಮನಸ್ಸಿನಲ್ಲಿಲ್ಲ ಅಂತ ಅಂದರೆ, ನಿನ್ನಲ್ಲೇ ಎರಡು ಇದು ಕಾಣಿಸ್ತಲ್ಲ ಅಂತ ಅಂದರೆ, ನೋಡಿ ಭೀಷ್ಮ ದ್ರೋಣ ಎಲ್ಲರಿಗೂ ಇದಿದೆ. ಭೀಷ್ಮ, ದ್ರೋಣ, ಕೃಪಾ, ಶಲ್ಯ ಇವರೆಲ್ಲರೂ ಅವರು ಮನಸ್ಸಿನಲ್ಲಿ PANDAVARU ಕಡೆ, ಆದರೆ ಯುದ್ಧ ಮಾಡ್ತಾ ಇರೋದು ಆ ಕಡೆ ಮಾಡ್ತಾ ಇದ್ದಾರೆ, ಅವ್ರವ್ರಿಗೆ ಅವ್ರವ್ರ ಕಾರಣ ಇದೆ.
ಹ್ಮ್ ರಾಷ್ಟ್ರಧರ್ಮಕ್ಕಾಗಿ. ಹ್ಮ್
ಈಗ ಶಲ್ಯನಿಗೆ ಅವನದ್ದು ಇನ್ನೇನೋ ಒಂದು ಕಾರಣ ಇದೆ. ಇವರೆಲ್ಲ ಕತೆ ಹೋಗಲಿ, ಆ ಕರ್ಣ ಕರ್ಣ ಕೂಡ ಅವನಿಗೆ ಸ್ಪಷ್ಟವಾಗಿ ಅವನ ನಿಲುವೇನು ಅಂತ ಕೇಳಿದರೆ ಯುಧಿಷ್ಠಿರ ರಾಜನಾಗಬೇಕು ಅನ್ನೋದು ಕರ್ಣನ ನಿಲುವು.
ಹ್ಮ್
ಇದು ಮೂಲ ಮಹಾಭಾರತದ ಕಥೆ. ಕೃಷ್ಣ ಸಂಧಾನಕ್ಕೆ ಅಂತ ಹೋದವನು ಸಂಧಾನ ವಿಫಲ ಆದಾಗ ಹೊರಗಡೆ ಬಂದವನು ಕರ್ಣನನ್ನು ಮಾತಾಡಿಸ್ತಾನೆ ಏಕಾಂತ ಕರ್ಕೊಂಡೋಗಿ. ಕರ್ಕೊಂಡು ಹೋದಾಗ ಹೇಳ್ತಾನೆ, ನೀನು ರಾಜನಾಗಬೇಕು ಅಂತ. ನೀನು ರಾಜನಾಗಬೇಕು ಅಂದರೆ ಸುಮ್ಮನೆ ಯಾರೋ ಒಬ್ಬನನ್ನು ರಾಜ ಅಂತ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿ ನಡೀತಾ ಇರೋದು ಏನು, ಅಣ್ಣ ತಮ್ಮಂದಿರ ಮಕ್ಕಳಲ್ಲಿ ಯಾರಿಗೆ ಸೇರಬೇಕು ಆಸ್ತಿ ಅನ್ನೋ ವಿವಾದ ನಡೀತಾ ಇದೆ ಅಲ್ಲಿ. ಈಗ ಮೂರನೇವನು ಬಂದು ಈ ಆಸ್ತಿ ನಂದು ಅಂತ ಹೇಳೋಕ್ಕಾಗಲ್ವಲ್ಲ. ಈಗ ಹಿರಿಯ ಮಗನಿಗೆ ರಾಜ್ಯ ಸೇರತ್ತಾ ಅಥವಾ ಕಿರಿಯ ಮಗನ ಮಗ ಹಿರಿಯನಾಗಿದ್ದಾನೆ ಅವನಿಗೆ ಸೇರತ್ತಾ, ಹಲವು ಜಿಜ್ಞಾಸೆಗಳಿವೆ ಅಲ್ಲಿ. ಈಗ ಮಕ್ಕಳಲ್ಲಿ ಹಿರಿಯವನು ಯಾರು? ಯುಧಿಷ್ಠಿರ. ಆದರೆ ಅಪ್ಪಂದರಲ್ಲಿ ಹಿರಿಯವನು ಯಾರು? DRUTHARASTRA. ಈಗ ಸಿಂಹಾಸನದಲ್ಲಿರೋದು ಯಾರು? DRUTHARASTRA. ಆ ಸಿಂಹಾಸನ ಯಾರಿದ್ದಾಗಿತ್ತು, ಯಾರಿಗೆ ಸಿಕ್ಕಿತ್ತು? ಪಾಂಡುವಿಗೆ. ಪಾಂಡು ಬಿಟ್ಟಿದ್ರಿಂದ ಧೃತರಾಷ್ಟ್ರನಿಗೆ ಸಿಕ್ಕಿದೆ. ಹಾಗಾಗಿ ಇದು ಪಾಂಡುವಿನ ಸಿಂಹಾಸನದ ಮೇಲೆ DRUTHARASTRA ಕುಳಿತಿದ್ದಾನೆ. ಆದರೆ ಅದು ಪಾ ಧೃತರಾಷ್ಟ್ರನಿಗೆ ಸಿಗಬೇಕಾಗಿತ್ತು, ಅವನು ಹಿರಿಯ. ಈಗ ಬಹಳ ಗೋಜಲು ಇರುವ ವಿಷಯ ಅದು, ಅಷ್ಟು ಸುಲಭದ್ದಲ್ಲ.
ಹ್ಮ್
ಈ ವಿವಾದದ ಹಿನ್ನೆಲೆಯಲ್ಲಿ ಅದಷ್ಟು ನಡೀತಾ ಇದೆ ಅಲ್ಲಿ. ಹಾಗಿರುವಾಗ ಬಂದು ಮೂರನೇವನ ಹತ್ರ ನೀನು ರಾಜನಾಗು ಅಂತ ಹೇಳೋದು ಹೇಗೆ?
ಆಯ್ತು.
ಕೃಷ್ಣ ಹೇಳ್ತಾನೆ, ಯುದ್ಧ ನಡೆಯೋದು ಬೇಡ, ನೀನು ರಾಜನಾದರೆ ಎರಡೂ ಪಕ್ಷದವರು ಒಪ್ಕೋತಾರೆ ನಿನ್ನನ್ನು. ಎರಡೂ ಪಕ್ಷದವ್ರು ಯಾಕೆ ಒಪ್ಕೋತಾರೆ? ದುರ್ಯೋಧನ ಒಪ್ಕೋತಾನೆ ನಿನ್ನನ್ನು.
ಹ್ಮ್ ಹೌದು.
ಎರಡನೆಯದ್ದು, ಪಾಂಡವರಿಗೆ ನೀನು ಅಣ್ಣ ಅಂತ ಗೊತ್ತಿಲ್ಲ, ನೀನು ಅಣ್ಣ ಅಂತ ಗೊತ್ತಾದರೆ ಒಪ್ಕೋತಾರೆ ಅಂತ.
ಹ್ಮ್ ಒಪ್ಕೊತಾರೆ.
ಈಗ ಕೃಷ್ಣನೇ ಅವನಿಗೆ ನೀನು KUNTHI ಯ ಮಗ ಅಂತ ಹೇಳಿದ್ದಲ್ಲ, ಇದನ್ನು ಆಮೇಲೆ ತಂದಿದ್ದಾರೆ. ಮೂಲ ಮಹಾಭಾರತದ ಪ್ರಕಾರ ಅದು ಅವನಿಗೆ ಮೊದಲೇ ಗೊತ್ತಿತ್ತು.
ಓ
ಕೃಷ್ಣ ಹೋಗಿ ನೀನು KUNTHI ಮಗ ಅಂತ ಹೇಳೋದಲ್ಲ, ಅವನಿಗೆ ಸೂರ್ಯ ಮೊದಲೇ ಹೇಳಿರ್ತಾನೆ ಕನಸಿನಲ್ಲಿ ಬದ್ದು ತಾ ನೀನು ನನ್ನ ಮಗ ಅನ್ನೋದನ್ನು, KUNTHI ಯ ಮಗ ಅನ್ನೋದನ್ನು ಕರ್ಣನಿಗೆ ಮೊದಲೇ ಹೇಳಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಮೊದಲೇ ಅಂದರೆ ತುಂಬ ಮೊದಲೇ ಅಲ್ಲ, ಅದಕ್ಕಿಂತ ಒಂದು ಆರು ತಿಂಗಳು ಒಂದು ವರ್ಷ ಮೊದಲಿರ್ಬೋದೋ ಏನೋ ಅಷ್ಟೇ, ಅಥವಾ ಒಂದೆರಡು ವರ್ಷ ಆ ಹಂತದಲ್ಲೆಲ್ಲ ಇವರು ವನವಾಸದಲ್ಲಿದ್ದ ಕಾಲದಲ್ಲಿ.
ಹ್ಮ್ ಹ್ಮ್
ಅಂದರೆ ಕರ್ಣನಿಗೆ ಎಪ್ಪತ್ತು ಎಪ್ಪತ್ತೈದು ವರ್ಷ ಆಗಿದ್ದಾಗ, ಅವನಿಗೇನು ಸಣ್ಣವನಿದ್ದಾಗಲ್ಲ, ಅಷ್ಟೋ ತನಕ ಅವನು ತಾನು ರಾಧೆಯ ಮಗ, ಅಧಿರಥನ ಮಗ ಅಂತಲೇ ಬದುಕಿದ್ದು.
ಹ್ಮ್ <laughs> ಹೌದು. ಹಾ.
ಕೃಷ್ಣ ಹೇಳ್ತಾನೆ ನೀನು KUNTHI ಯ ಮಗ, ಅವನಿಗೂ ಗೊತ್ತಿದೆ ಅದು. ಶಾಸ್ತ್ರ ಏನು ಹೇಳುತ್ತೆ, ಧರ್ಮಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಒಂದು ಹೆಣ್ಣಿಗೆ ಆಕಸ್ಮಿಕವಾಗಿ ಮದುವೆಗಿಂತ ಒಂದು ಮಗು ಮೊದಲು ಒಂದು ಮಗು ಆಗಿಬಿಡ್ತು, ಆಗಬಾರದು ಆಗಬಾರದು ಅನ್ನೋದು ನಿಯಮ. ಆಗಿಬಿಟ್ರೆ ಏನು ಅಂತ ಪ್ರಶ್ನೆ. ಯಾವುದೇ ನಿಯಮವು ಜೀವ ವಿರೋಧಿ ಆಗಬಾರದು.
ಧರ್ಮಶಾಸ್ತ್ರ ಅಂತ ಇದೆಯಲ್ಲ, ಅದು ಜೀವ ವಿರೋಧಿ ಆಗಬಾರ್ದು. ಒಂದು ಮಗು ಹುಟ್ಟಿದೆ, ಅದು ನೈತಿಕವಲ್ಲದ ವಿಧಾನದಲ್ಲೇ ಹುಟ್ಟಿರಬಹುದು.
ಹೌದು.
ಆದರೆ ಹುಟ್ಟಿದೆ ಮಗು ಅಂತ ಅಂದಾಗ ಹುಟ್ಟಿದ ಮಗುವಿಗೆ ಒಂದು ಗತಿ ಬೇಕು. ಅದು ಏನು, ಅದು ಅದು ಹೇಗೆ ಬದುಕಬೇಕು ಅಂತ ನೋಡಬೇಕಲ್ಲ. ಅದರ ಹಕ್ಕುಗಳನ್ನು ಕಸಿದುಕೊಳ್ಳುವಂತಿಲ್ಲ. ಹಾಗಾಗಿ ಶಾಸ್ತ್ರ ಏನು ಹೇಳುತ್ತೆ, ಒಂದೊಮ್ಮೆ ಹಾಗೆ ಮಗು ಹುಟ್ಟಿದರೆ ಮದುವೆಗಿಂತ ಮೊದಲು ಯಾರು ಅವಳನ್ನು ಮದುವೆ ಆಗುತ್ತಾನೋ ಅವನ ಹಿರಿಯ ಮಗನ ಸ್ಥಾನ ಆ ಮಗುವಿಗೆ ಬರುತ್ತೆ. ಹಿರಿಯ ಮಗನ ಸ್ಥಾನ ಬರುತ್ತೆ ಅಂದ್ರೆ ಅರ್ಥ ಏನು? ಆಸ್ತಿ ಹಂಚಿಕೆಯಲ್ಲೂ ಹಿರಿಯ ಮಗನ ಪಾಲು ಅನ್ನೋದೇನಿದೆ ಅದು ಅವನಿಗೆ ಹೋಗುತ್ತೆ ಅಂತ ಶಾಸ್ತ್ರ ಇರೋದು. ಇದು ಕರ್ಣನಿಗೂ ಗೊತ್ತಿದೆ, ಇದು ಕೃಷ್ಣನಿಗೂ ಗೊತ್ತಿದೆ. ಹಾಗಾಗಿ ಹೇಳ್ತಾನೆ, ಇದರ ಪ್ರಕಾರ ನೀನೀಗ ಪಾಂಡುವಿನ ಹಿರಿಯ ಮಗನಾಗ್ತಿ, ಆದ್ದರಿಂದ ನೀನು ಸಿಂಹಾಸನಕ್ಕೆ ಯೋಗ್ಯ, ರಾಜನಾಗು ಅಂತ ಹೇಳ್ತಾನೆ ಕೃಷ್ಣ. ಈ ಅಂಶನೆಲ್ಲ ಬಿಟ್ಟುಬಿಟ್ಟಿದ್ದಾರೆ. ಇದರಲ್ಲಿ ಸಾಕಷ್ಟು ಅಂಶಗಳಿವೆ. ಅಂದರೆ ಇದು ಅನೈತಿಕತೆಗೆ ಪ್ರೋತ್ಸಾಹಿಸತ್ತಾ ಅಂತ ಅಲ್ಲ ಪ್ರಶ್ನೆ, ಅನೈತಿಕತೆಯ ಪ್ರೋತ್ಸಾಹ ಅಲ್ಲ, ಆ ಹುಟ್ಟಿ ಬಿಡ್ತಪ್ಪ ಕೊಲ್ತೀರಾ ಅಂತ ಪ್ರಶ್ನೆ. ಕೊಲ್ಲೋದು ಜೀವ ವಿರೋಧಿ ಆಗತ್ತೆ, ತಪ್ಪಿನಿಂದಯೇ ಆಗಿರಬಹುದು, ಅದು ಮಾಡಬಾರದು ಹಾಗೆ, ಆದರೆ ಆಗೋಯ್ತು.
ಹೌದು.
ಮಗುವನ್ ತಂಡ ತೆಗೆದುಕೊಂಡೋಗಿ ಕಸದ ಬುಟ್ಟಿಗೆ ಹಾಕಬೇಕಾ? ಈಗ ನೋಡಿ, ಮಗ್ ಮಕ್ಕಳನ್ನು ತಗೊಂಡೋಗಿ ಕಸದ ಬುಟ್ಟಿಗೆ ಎಸಿತಾರೆ. ಯಾಕೆ ಎಸಿತಾರೆ ಅಂದರೆ ಸಮಾಜದಲ್ಲಿ ಸ್ಥಾನಮಾನ ಇಲ್ಲ ಅಂತವರಿಗೆ ಅಂತ. ಆದರೆ ಒಂದು ಕರುಣೆಯನ್ನು ಅಲ್ಲಿ ತೋರಿಸ್ಬೇಕಾಗತ್ತೆ, ಅವರಿಗೂ ಒಂದು ವ್ಯವಸ್ಥೆ ಇದೆ ಅಂತ ಅಂದರೆ ಹುಟ್ಟಿದ ಜೀವ ಕಸದ ಬುಟ್ಟಿ ಪಾಲಾಗಲ್ಲ ಅನ್ನುವಷ್ಟು ನಿಯಮ ರೂಪಿಸುವವರಿಗೆ ಎಚ್ಚರಿಕೆ ಬೇಕು. ಈ ಅಂಶವನ್ನು ಇಟ್ಟು ಹೇಳಿದಾಗ ಕರ್ಣ ಹೇಳ್ತಾನೆ, ಹೌದು, ಈ ನಿಯಮ ನನಗೂ ಗೊತ್ತಿದೆ, ಅದರ ಪ್ರಕಾರ ನಾನು ಸಹಜವಾಗಿ ಈ ಸಿಂಹಾಸನಕ್ಕೆ ಅರ್ಹ, ಆದರೆ ಆದರೆ ನನ್ನ ಪ್ರಕಾರ ಸಿಂಹಾಸನ ಏರುವ ಯೋಗ್ಯತೆ ಇರೋದು ನನಗೂ ಅಲ್ಲ, ದುರ್ಯೋಧನನಿಗೂ ಅಲ್ಲ, ಅದಿರೋದು ಯುಧಿಷ್ಠಿರನಿಗೆ ಅಂತ ಹೇಳ್ತಾನೆ. ಇದು ಮೂಲ ವ್ಯಾಸ ಮಹಾಭಾರತದ್ದು.
ಹ್ಮ್ ಹ್ಮ್
ಅಂದರೆ ಕರ್ಣನಿಗೂ ಕೂಡ ಯುದ್ಧ ಮಾಡ್ತಾ ಇರುವಾಗ ತಾನು ಯಾರ ಪರವಾಗಿ ಯುದ್ಧ ಮಾಡ್ತಾ ಇದ್ದೀನೋ ಅವನು ರಾಜನಾಗಬೇಕು ಅನ್ನೋ ಅಭಿಪ್ರಾಯ ಇಲ್ಲ.
ಹಾಂ.
ಯಾರನ್ನು ಸೋಲ್ಸೋದಕ್ಕೆ ಅಂತ ಹೊರಟಿದಾನೋ ಅವನು ರಾಜನಾಗಬೇಕು ಅಂತ ಇದೆ. ಇಲ್ಲೆಲ್ಲ ಇಲ್ಲೆಲ್ಲ ಈ ದ್ವಂದ್ವಗಳಿವೆ.
ಹೌದು ಹೌದು
ಅಂದರೆ ಇಲ್ಲೆಲ್ಲ ನೈತಿಕತೆ ಅನ್ನೋದು ಪ್ರಶ್ನಾರ್ಹ ಆಗ್ತಾ ಇದೆ.
ಹೌದು.
ಇನ್ನು ಯುದ್ಧ ಅಂತ ಬಂದಾಗ ಯುದ್ಧ ನಡೀತಾ ಹೋಗುತ್ತಲ್ಲ ಅಲ್ಲಿ ಅಂತ ಬಂದರೆ, ಯುದ್ಧದಲ್ಲಿ ಈಗ ಭೀಷ್ಮನ ಸಾವಿದೆ. ಭೀಷ್ಮನ ಸಾವು ತಂತ್ರದ ಸಾವು ಅದು. ಅಂದರೆ ಅಲ್ಲಿ ತಂತ್ರವನ್ನು ಬಳಸಲಾಗಿದೆ. ಅಲ್ಲಿ ಶಿಖಂಡಿಯನ್ನು ಎದುರು ತಂದು ನಿಲ್ಲಿಸಬೇಕು, ಅರ್ಜುನ ಬಾಣ ಬಿಡಬೇಕು. ಕೊಲ್ಲೋದು, ಅವನನ್ನು ಗಾಯಗೊಳಿಸೋದು ಅರ್ಜುನನ ಬಾಣ, ಶಿಖಂಡಿ ಎದುರಿಗಿರಬೇಕು ಅಂತ.
ಹ್ಮ್ ಹ್ಮ್
ಇದನ್ನು ಯಾರು ಹೇಳಿದ್ದು ಈ ಉಪಾಯ? ಇದು ಭೀಷ್ಮನೇ ಹೇಳ್ಕೊಟ್ಟಿದ್ದು, ಹೀಗೆ ಮಾಡಿ ಅಂತ. ಆ ಪಕ್ಷದ ಸೇನಾಧಿಪತಿಯಾಗಿ ನಿಂತುಕೊಂಡು ತನ್ನನ್ನು ಯುದ್ಧ ವಿಮುಖನನ್ನಾಗಿಸೋದು ಹೇಗೆ ಅಂತ ಶತ್ರು ಪಕ್ಷಕ್ಕೆ ಹೇಳ್ಕೊಟ್ರೆ ಇವತ್ತಿನ ಪ್ರಕಾರ ಏನು ಶಿಕ್ಷೆ?
ಹೌದು.
ಅಲ್ವಾ? ಇನ್ನು ಅಭಿಮನ್ಯು ಅಂತ ಬಂದರೆ ಮುಂದೆ ಅಭಿಮನ್ಯುವನ್ನು ಹಾಗೆ ಸಾಯಿಸೋದು, ಅಷ್ಟು ಆರು ಜನ ಸೇರಿ ಒಂದು ಒಮ್ಮೆಲೆ ದಾಳಿ ಮಾಡಿ ಎಲ್ಲ ಆಯುಧಗಳನ್ನು ತುಂಡರಿಸಿ ಹಾಗೆ ಸಾಯಿಸಿದ್ದು ಅಂತ ಅನ್ನೋದು.
ಹ್ಮ್
ದ್ರೋಣರನ್ನು ಕೊಂದ ವಿಧಾನ, ದ್ರೋ ಕೊಂದ ವಿಧಾನ ಅಂದರೆ ದ್ರೋಣರ ಶಸ್ತ್ರತ್ಯಾಗದ ವಿಧಾನ. ಒಂದು ಸುಳ್ಳನ್ನು, ಒಂದು ಸತ್ಯವನ್ನು ಹೇಳಿದ್ದು ಸುಳ್ಳನ್ನು ಅಂತ ಕೇಳಿದರೆ ಸುಳ್ಳನ್ನಲ್ಲ, ಅಶ್ವತ್ಥಾಮ ಹತಃ ಕುಂಜರಹ ಅಂತ ಹೇಳಿದ್ದು.
ಹ್ಮ್
ಆದರೆ ಹೇಳೋದಕ್ಕೆ ಹೊರಟಿದ್ದೇನನ್ನ ಅಂತ ಅಂದರೆ ಅವರು ಶಸ್ತ್ರ ಸನ್ಯಾಸ ಮಾಡಬೇಕು. ಯಾಕೆ ಅಂದರೆ ಇರೋದು ಪ್ರಶ್ನೆ ಏನು, ಅವ್ರ ಮಗ ಸತ್ತಿದ್ದಾನೆ ಅಂತಲೇ ಅವ್ರಿಗೆ ಅನ್ನಿಸ್ಬೇಕು.
ಹೌದು.
ಅವರಿಗೆ ಅವರ ಮಗ ಸತ್ತಿದ್ದಾನೆ ಅಂತ ಅನ್ನಿಸ್ಬೇಕು ಅಂತಂದಾಗ ಒಂದು ಸುಳ್ಳು ಹೇಳಬೇಕು. ವಾಕ್ಯದಲ್ಲಿ ಸುಳ್ಳಿಲ್ಲ, ಟೆಕ್ನಿಕಲಿ ಸುಳ್ಳಲ್ಲ, ಆದರೆ ಉದ್ದೇಶದಲ್ಲೇ ಇಂಥದ್ದಾಗಬೇಕು ಅಂತ ಇದೆ.
ಹ್ಮ್
ಅವರಿಗಷ್ಟೇ ಕೇಳುವಂತೆ ಮಾಡಿದೆ. ಹೀಗೆ ಒಂದು ತಂತ್ರ ಉಪಯೋಗಿಸಿ ದ್ರೋಣರನ್ನು ಹಾಗೆ ಮಾಡಿದ್ದು.
ತಂತ್ರ.
ಮತ್ತು ಅಲ್ಲಿ ಇನ್ನೂ ಒಂದಿದೆ, ಅದು ಹೊರಗಡೆ ಹೆಚ್ಚು ಪ್ರಚಲಿತವಾಗಿಲ್ಲ. ಈ ಉಪಾಯ ಹೇಳ್ಕೊಡೋದು ಕೂಡ ದ್ರೋಣರೇ.
ಓ.
ಯುದ್ಧ ಆರಂಭ ಆಗ ಆಗಬೇಕು, ಗೀತೋಪದೇಶ ಎಲ್ಲ ಆಗಿದೆ, ಇನ್ನೇನು ಯುದ್ಧ ಆರಂಭ ಆಗಬೇಕು. ಇದ್ದಕ್ಕಿದ್ದಾಗೆ ಯುಧಿಷ್ಠಿರ ತನ್ನ ಕವಚ ಎಲ್ಲ ಆಯುಧ ಎಲ್ಲ ತೆಗೆದಿಟ್ಟು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಶತ್ರು ಪಕ್ಷಕ್ಕೆ ಹೋಗ್ಬಿಡ್ತಾನೆ.
ಹ್ಮ್
ನಡ್ಕೊಂಡು ಹೋಗ್ತಿರ್ತಾನೆ. ಏನಾಯಿತು ಅಂತ ಯಾರಿಗೂ ಗೊತ್ತಾಗಿಲ್ಲ, ಎಲ್ಲರಿಗೂ ದಿಗ್ಭ್ರಮೆ, ಶರಣಾಗತನಾಗ್ತಾ ಇದ್ದಾನ, ಏನು ಕತೆ ಅಂತ. ಉಳಿದವ್ರು ತಮ್ಮಂದ್ರು ಓಡ್ತಾರೆ ಏನು ಅಂತ. ಕೃಷ್ಣನೂ ಹೋಗ್ತಾನೆ ಅವನ ಹಿಂದೆ. ಹೋಗಿ ಭೀಷ್ಮನಿಗೆ ನಮಸ್ಕಾರ ಮಾಡಿ ಕೇಳ್ತಾನೆ, ನಿನ್ನ ವಿರುದ್ಧ ಯುದ್ಧ ಮಾಡ್ತಾ ಇದ್ದೀನಿ, ನೀನು ಒಪ್ಪಿಗೆ ಅನುಮತಿ ಕೊಡಬೇಕು. ಯಾಕೆಂದರೆ ಅಜ್ಜ ನೀನು, ನಿನ್ನ ವಿರುದ್ಧ ಯುದ್ಧ ಮಾಡುವಾಗ ನೀನು ಅನುಮತಿ ಪಡೆದೇ ಮಾಡಬೇಕು. ಅವನು ಹೇಳ್ತಾನೆ, ನೀನು ಬರದೇ ಇದ್ದಿದ್ರೆ ಹಿಂಗೆ ಶಾಪ ಕೊಡ್ತಿದ್ದೆ, ನೀನು ಬಂದಿದೀಯಲ್ಲ ನಿಂಗೆ ವರ ಕೊಡ್ತೀನಿ, ಏನು ಬೇಕು ಹೇಳು ಅಂತ. ಯುಧಿಷ್ಠಿರ ಕೇಳ್ತಾನೆ, ನಿನ್ನನ್ನು ಕೊಲ್ಲೋದು ಹೇಗೆ ಹೇಳು ಅಂತ.
ಓ.
ಯುಧಿಷ್ಠಿರ ಧರ್ಮರಾಜ ಅಂತ ಹೇಳ್ತೀವಲ್ಲ, ಅವನು ಶತ್ರು ಪಕ್ಷದ ಸೇನಾಧಿಪತಿಗೆ ಹೋಗಿ ಕೇಳ್ತಾ ಇದ್ದಾನೆ, ನೀನು ಸಾಯೋದು ಹೆಂಗೆ ಅನ್ನೋದು ಉಪಾಯ ನನಗೆ ಹೇಳ್ಕೊಡು ಅಂತ. ಆವಾಗ ಭೀಷ್ಮ ಹೇಳ್ತಾನೆ, ಕಾಲ ಬಂದಿಲ್ಲ, ಇನ್ನೊಮ್ಮೆ ಬಾ ಅವಾಗ ಹೇಳ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಇವನು ಒಂಬತ್ತನೇ ದಿವಸ ಹೋಗಿ ಕೇಳ್ಕೊಳ್ಳೋದು. ಅಲ್ಲಿಂದ ಮೊದಲನೇ ದಿವಸ ಭೀಷ್ಮಂದಾದ್ಮೇಲೆ ದ್ರೋಣರ ಹತ್ರ ಹೋಗ್ತಾನೆ, ನಿಮ್ಮೊಡನೆ ಯುದ್ಧ ಮಾಡೋದಕ್ಕೆ ಅನುಮತಿ ಕೊಡಿ ಅಂತ.
ಹ್ಮ್
ಅವ್ರು ಹೇಳ್ತಾರೆ, ನೀನು ಬರದೇ ಇದ್ದಿದ್ರೆ ಶಾಪ ಕೊಡ್ತಿದ್ದೆ, ಬಂದಿದ್ದಕ್ಕೆ ವರ ಕೊಡ್ತೀನಿ, ಏನು ಬೇಕು ಅಂತ. ನಿಮ್ಮನ್ನು ಕೊಲ್ಲೋದು ಹೇಗೆ ಹೇಳಿ ಅಂತಲೇ ಕೇಳ್ತಾನೆ.
ಓಕೆ.
ಆಗ ಅವ್ರು ಹೇಳ್ತಾರೆ, ನೋಡು, ನಾನು ಯಾವುದನ್ನು ತುಂಬ ಹೆಚ್ಚು ಪ್ರೀತಿಸ್ತೀನೋ ಅದು ಇಲ್ಲ ಅಂತಾದಾಗ ನಾನು ಶಸ್ತ್ರಸನ್ಯಾಸ ಮಾಡ್ತೀನಿ. ಈ ಅರ್ಥದ ಮಾತು ಅವ್ರು ಹೇಳೋದು.
ಹ್ಮ್ ಹ್ಮ್
ಆದರೆ ನಾನು ಆ ಮಾತನ್ನು ನಾನು ಬಹಳ ನಂಬಿಕಸ್ಥರು ಯಾರೋ ಅವ್ರು ಆಡಿದ್ರೆ ಮಾತ್ರ ನಂಬ್ತೀನಿ ಅಂತ ಒಗಟಿನ ಥರ ಹೇಳಿ ಕಳಿಸಿರ್ತಾರೆ.
ಹ್ಮ್ ಹ್ಮ್
ಅದನ್ನು ಈಗ ಇವರು ಜಾರಿಗೆ ತರೋದು. ಅಂದರೆ ಇಲ್ಲಿ ದ್ರೋಣರೂ ಅದನ್ನು ಹೇಳ್ಕೊಟ್ಟಿದ್ರು ಮತ್ತು ಇವರೂ ಅದನ್ನು ಉಪಯೋಗಿಸಿದರು ಅಂತ.
ಶಲ್ಯನ ಹತ್ರ ಮೊದಲೇ ಹೇಳಿರ್ತಾನೆ ಇವನು, ಶಲ್ಯನನ್ನು ಅವನ ಆಮಿಷ ಒಡ್ಡಿ ದುರ್ಯೋಧನ ತನ್ನ ಪಕ್ಷಕ್ಕೆ ಕರ್ಕೊಂಡನಲ್ಲ, ಆವಾಗ ಶಲ್ಯ ನೇರವಾಗಿ ಇವ್ರ ಹತ್ರ ಬಂದಿರ್ತಾನೆ. ಹೀಗಾಗೋಯ್ತು, ನಾನು ಅವನ ಕಡೆಗೆ ಯುದ್ಧ ಮಾಡ್ತಾ ಇದ್ದೀನಿ, ನಿಮ್ಮ ಕಡೆಗೆ ನಿಲ್ಲೋಕ್ಕಾಗಲ್ಲ ಅಂತ ಅವ್ನು ಹೇಳೋಕೆ ಬರ್ತಾನೆ. ಆಗ ಹೇಳ್ತಾನೆ, ನೀನು ಮಾಡೋದು ಸರಿ ಇದೆ, ಆ ಕಡೆಗೆ ಯುದ್ಧ ಮಾಡಬೇಕು ನೀನು, ಯಾಕೆ ಅಂದರೆ ನೀನು ಮಾತು ಕೊಟ್ಟು ಬಿಟ್ಟಿದ್ದೀಯ, ಅಲ್ಲೇ ಯುದ್ಧ ಮಾಡು ಯುಧಿಷ್ಠಿರ ಹೇಳೋದು. ಆದರೆ ನೀನು ನನಗೊಂದು ಕೆಲಸ ಮಾಡಿಕೊಡು ಆ ಪಕ್ಷದಲ್ಲಿದ್ದು ಅಂತ. ಏನು ಅಂತ ಕೇಳಿದ್ರೆ, ಒಂದು ದಿನ ಅರ್ಜುನನ ಮೇಲೆ ಅವನಿಗೆ ಕರ್ಣನಿಗೆ ಸಿಟ್ಟಿರೋದು, ಒಂದು ದಿನ ಕೃಷ್ಣ ಸಾರಥಿಯಾದ ಅರ್ಜುನನ ಜೊತೆಗೆ ಅವನು ಶಲ್ಯ ಸಾರಥಿಯಾಗೇ ಬರ್ತಾನೆ, ನನಗೆ ಗೊತ್ತಿದೆ. ಒಂದಿನ ಅವನಿಗೆ ಅರ್ಜುನನ ಜೊತೆಗೆ ಯುದ್ಧ ಮಾಡುವಾಗ ನೀನು ಸಾರಥಿ ಆಗಬೇಕಾಗತ್ತೆ. ನೀನು ಸಾರಥಿಯಾದಾಗ ಅವನನ್ನು ನೀನು ಏನೂ ಅಲ್ಲ ಅನ್ನುವ ಮಾತುಗಳಿಂದ ತೇಜೋವಧೆ ಮಾಡಬೇಕು ಯುದ್ಧದ ಹೊತ್ತಿನಲ್ಲಿ ಅಂತ ಯುಧಿಷ್ಠಿರ ಕೇಳ್ತಾನೆ.
ಹ್ಮ್
ಯುಧಿಷ್ಠಿರ ಯುದ್ಧ ಅಂದರೆ ಹೀಗೆ ಅಂತ ಇದೆಲ್ಲ ಇರುತ್ತೆ ಅಂತ ಅವನು ಅವತ್ತು ಒಪ್ಪಿಗೆ ಕೊಡ್ತಾನೆ. ಮೊದಲನೇ ದಿವಸ ಹೋಗಿ ಇವನು ದ್ರೋಣರಾದ ಮೇಲೆ ಅಲ್ಲಿ ಹೋಗ್ತಾನೆ, ಶಲ್ಯನಿಗೆ ಹೇಳ್ತಾನೆ ಅವತ್ತು ಕೊಟ್ಟು ಮಾತು ನಡೆಸು ಅಂತ ಹೇಳ್ತಾನೆ. ಅದನ್ನು ನಡೆಸ್ತೀನಿ, ನೀನೇನೋ ಚಿಂತೆ ಮಾಡಬೇಡ ಅಂತ ಶಲ್ಯ ಅದನ್ನು ಮಾಡ್ತಾನೆ. ಕರ್ಣಾವಸಾನ ಆಗುವಾಗ ಅವನು ಅವನನ್ನು ನಿಂದಿಸಿ ಬೈದು ನೀನೇನೂ ಅಲ್ಲ ಅಂತೆಲ್ಲ ಹೇಳಿ ತೇಜೋವಧೆ ಕೆಲಸ ಮಾಡ್ತಾನೆ ಶಲ್ಯ.
ಹ್ಮ್ ಹ್ಮ್
ಅಂದರೆ ಇಲ್ಲಿ ಶಲ್ಯ ಶಲ್ಯನನ್ನು ಆಚೆ ಕಡೆ ದುರ್ಯೋಧನ ತಗೊಂಡಿದ್ದೇ ನೈತಿಕತೆ ಅಲ್ಲ, ಹೋದ ಮೇಲೂ ಶಲ್ಯ ಈ ಕೆಲಸ ಮಾಡ್ತಾನೆ.
ಹೌದು.
ಶತ್ರು ಪಕ್ಷಕ್ಕೆ, ಅಂದರೆ ತಾನೆಲ್ಲಿ ನಿಂತಿದ್ದೇನೋ ಅದರ ವಿರೋಧ ಪಕ್ಷಕ್ಕೆ ಸಹಾಯ ಮಾಡ್ತಾನೆ. ಕರ್ಣನ ಸಾವನ್ನು ಹೊರಗಡೆನಲ್ಲಿ ಅದು ಅನೈತಿಕ ಅಂತ ಹೇಳ್ತಾರೆ.
ಹ್ಮ್
ಆದರೆ ವಾಸ್ತವವಾಗಿ ಮೂಲ ಮಹಾಭಾರತದಲ್ಲಿ ಹಾಗಾಗಲ್ಲ. ಅವನ ಚಕ್ ರಥದ ಚಕ್ರ ಕೆಳಗೆ ಹುಗಿಯತ್ತೆ, ಆದರೆ ಅವನು ಕೆಳಗಿಳಿದು ಅಸ್ತ್ರ ಶಸ್ತ್ರಗಳನ್ನೆಲ್ಲ ಕೆಳಗಿಟ್ಟು ಹೋಗಿ ಅದನ್ನು ಎತ್ತುತ್ತಾ ಇರುವಾಗ ಬಾಣ ಬಿಡೋದಿಲ್ಲ.
ಹ್ಮ್ ಹ್ಮ್
ರಥ ಹುಗಿದ್ರೂ ಅವನು ಯುದ್ಧ ಮಾಡ್ತಾ ಇರ್ತಾನೆ, ಅವನು ಶಸ್ತ್ರಗಳನ್ನೆಲ್ಲ ಅಸ್ತ್ರಗಳನ್ನೇ ಪ್ರಯೋಗ ಮಾಡ್ತಾ ಇರ್ತಾನೆ ಅರ್ಜುನನ ಜೊತೆಗೆ.
ಹ್ಮ್ ಹ್ಮ್
ಅಸ್ತ್ರ ಪ್ರಯೋಗವಾಗವಾಗಲೇ ಕೊಂದಿದ್ದು. ಹಾಗಾಗಿ ಕರ್ಣನನ್ನು ಕೊಲ್ಲುವ ಹೊತ್ತಿನಲ್ಲಿ ನಿರಾಯುಧನಾದ ಕರ್ಣನೇನು ಕೊಂದಿಲ್ಲ.
ಹ್ಮ್
ಆದರೆ ರಥ ಕೆಳಗಡೆ ಹೂತಿತ್ತು ಅನ್ನೋದು ನಿಜ.
ಕೂತಿತ್ತು.
ಇನ್ನು ದುರ್ಯೋಧನನ ಕೊಲ್ಲುವಾಗ ಕೂಡ ಸೊಂಟದಿಂದ ಕೆಳಗಿನ ಭಾಗಕ್ಕೆ ಗದಾಪ್ರಹಾರ ಮಾಡಬಾರದು ಅನ್ನೋದು ಯುದ್ಧ ನಿಯಮ, BHIMA ಮಾಡುತ್ತಾನೆ.
ಹ್ಮ್
ಹೀಗೆ ಇಲ್ಲೆಲ್ಲ ಕಡೆ ನೈತಿಕತೆಯ ಪ್ರಶ್ನೆ ಅನ್ನೋದು ಸಾಕಷ್ಟು ಸಲ ಹುಟ್ಟತ್ತೆ. ಆದರೆ ಇದರಲ್ಲಿ ಹೆಚ್ಚಿನ ಸಂದರ್ಭದಲ್ಲಿ ಕೃಷ್ಣ ಕಾರಣಿಕ ಕೃಷ್ಣ ಕಾಣಿಸ್ಕೊಳ್ತಾನೆ ಮತ್ತು ಯುಧಿಷ್ಠಿರ ಕಾಣಿಸ್ಕೊಳ್ತಾನೆ. ನೀವೊಂದು ಪ್ರಶ್ನೆ ಕೇಳಿದ್ರಿ, ಧರ್ಮ ಅನ್ನೋದು ಯಾವ್ಯಾವ ವ್ಯಕ್ತಿತ್ವಗಳಲ್ಲಿ ಎಲ್ಲೆಲ್ಲಿ ಕಾಣಿಸುತ್ತೆ ಅಂತ.
ಹಾ,
ಆಗ ನಾನು ಹೇಳಿದ್ದೆ, ಪರಿಪೂರ್ಣವಾಗಿ ಧರ್ಮ ಕಾಣಿಸ್ಕೊಳ್ಳೋದು ಕೃಷ್ಣನಲ್ಲಿ ಮತ್ತು ಯುಧಿಷ್ಠಿರನಲ್ಲಿ ಅಂತ.
ಕೃಷ್ಣನಲ್ಲಿ
ಆದರೆ ಯುದ್ಧ ಅಂತ ಬಂದಾಗ ಇಲ್ಲಿ ಅರ್ಜುನನಂಥವರು ಇನ್ಯಾರೋ ತಪ್ಪು ಮಾಡದೇ ಇರೋರು ಎಷ್ಟೋ ಜನ ಕಾಣಿಸ್ತಾರೆ, ಆದರೆ ತಪ್ಪು ಮಾಡದವ್ರು ಇವರಿಬ್ಬರೇ ಕಾಣಿಸ್ಕೊಳ್ತಾರೆ ಅಂತ.
ಹೈಲೈಟ್.
ಯಾಕೆಂದರೆ ಯುಧಿಷ್ಠಿರ ಹೀಗೆ ಮಾಡಿದ್ದು ಗೊತ್ತಿಲ್ಲ, ಹೊರಗಡೆ ಕತೆ ಹೆಚ್ಚು ಪ್ರಚಲಿತವಾಗಿಲ್ಲ.
ಹೌದು.
ಆದರೆ ಯುಧಿಷ್ಠಿರನೂ ತಂತ್ರ ಮಾಡ್ತಾನೆ ಅಲ್ಲಿ. ಅದರ ಅರ್ಥ ಏನು ಅಂತ ಕೇಳಿದರೆ, ಇನ್ನೊಂದು ಸಂಚಿಕೆಯಲ್ಲಿ ಅದು ಬಂತಲ್ಲ, ಧರ್ಮ ಯಾವುದು ಅಧರ್ಮ ಯಾವುದು ಅಂತ ಚರ್ಚೆ ಮಾಡಿದ್ವಲ್ಲ ನಾವು.
ಹ್ಮ್
ಯಾವುದು ಸರಿ ಯಾವುದು ತಪ್ಪು ಅಂತ ಇದೆಯಲ್ಲ, ಅದಕ್ಕೊಂದು ಖಾಯಮ್ಮಾದ ಶಾಶ್ವತವಾದ ವ್ಯಾಖ್ಯಾನ ಇರೋದಿಲ್ಲ. ಯಾವಾಗ ಮತ್ತು ಯಾರಿಗೆ ಮತ್ತು ಯಾಕೆ ಅನ್ನುವ ಪ್ರಶ್ನೆಗಳ ಮೇಲೇ ಇದು ಸರಿಯಾ ಇದು ತಪ್ಪಾ ಅಂತ ನಿರ್ಣಯ ಆಗತ್ತೆ. ಒಂದು ಸಹಜವಾದ ಉದಾಹರಣೆ ಕೊಡ್ಬೋದಾದದ್ದೇನು ಅಂದರೆ, ಚಾಕುವಿನಿಂದ ಚುಚ್ಚೋದು ಧರ್ಮವ ಅಧರ್ಮವ, ನ್ಯಾಯವ ಅನ್ಯಾಯವ, ಸರಿಯಾ ತಪ್ಪಾ ಅಂತ ಕೇಳಿದರೆ ಚಾಕುವಿನಿಂದ ಚುಚ್ಚೋದು ತಪ್ಪು. ಯಾರದ್ದಾದರೂ ದೇಹವನ್ನು ಚುಚ್ಚೋದು, ಸೀಳೋದು ತಪ್ಪು. ಆಪರೇಷನ್ ಮಾಡಿದರೆ, ಡಾಕ್ಟ್ರು ಈ ಕೆಲಸ ಮಾಡಿದರೆ ಡಾಕ್ಟ್ರುಗಳಿಗೆ ಶಿಕ್ಷೆ ಇದೆಯಾ? ಅಲ್ಲಿ ಏನರ್ಥ? ಈಗ ಚಾಕುವಿನಿಂದ ಚಾಕುವಿನಿಂದ ಚುಚ್ಚುವುದು ತಪ್ಪಾ ಸರಿಯಾ ಅಂತಂದರೆ, ಆಹಾ, ಯಾರು ಚುಚ್ಚುತ್ತಾರೆ, ಯಾರಿಗೆ ಚುಚ್ಚುತ್ತಾರೆ, ಯಾಕೆ ಚುಚ್ಚುತ್ತಾರೆ ಅನ್ನೋ ಅಂಶ ಅಲ್ಲಿದೆ. ಯಾಕೆ ಚುಚ್ಚುತ್ತಾರೆ ಅನ್ನೋದೇ ಇಲ್ಲಿ ಮುಖ್ಯ. ಯಾಕೆ ಚುಚ್ಚುತ್ತಾರೆ ಅಂದರೆ ಅವನ ಜೀವ ಉಳಿಸೋಕೆ ಚುಚ್ಚುತ್ತಾರೆ. ಜೀವ ಉಳಿಸೋದು ಅಂತ ಅಂದಾಗ ಆ ಕ್ರಿಯೆ ಇದೆಯಲ್ಲ, ಕ್ರಿಯೆ ತಪ್ಪು ಅಂತ ಅನ್ಸೋದಿಲ್ಲ. ಬೇರೆ ಕಡೆಯಲ್ಲ ಕ್ರಿಯೆ ಯಾಕೆ ತಪ್ಪು ಅಂತಾಯಿತು? ಚಾಕುವಿನಿಂದ ಇರಿದ್ರೆ ಜೀವ ಹೋಗತ್ತೆ, ಅದಕ್ಕಾಗಿ ತಪ್ಪು.
ಹೋಗುತ್ತೆ.
ಇಲ್ಲಿ ನಿರ್ಣಯ ಆಗಬೇಕಾಗಿರೋದು ಒಂದು ಕ್ರಿಯೆ ತಪ್ಪಾ ಸರಿಯಾ ಅಂತಲ್ಲ, ಕ್ರಿಯೆಯ ಉದ್ದೇಶ ಮತ್ತು ಕ್ರಿಯೆಯ ಪರಿಣಾಮ ಏನು ಅಂತ. ಹಾಗಾಗಿ ಸರಿ ತಪ್ಪುಗಳನ್ನು ನಿರ್ಣಯಿಸಬೇಕಾದದ್ದು ಕ್ರಿಯೆಯ ಉದ್ದೇಶ ಏನು ಮತ್ತು ಕ್ರಿಯೆಯಿಂದ ಆಗುವ ಪರಿಣಾಮ ಏನು ಅನ್ನೋದರ ಮೇಲೆಯೇ ಹೊರತು ಕ್ರಿಯೆಯ ಮೇಲಲ್ಲ. ಆದರೆ ನಮಗೇನಾಗತ್ತೆ, ಸಹಜವಾಗಿ ಈ ಉದ್ದೇಶ ಪರಿಣಾಮಗಳನ್ನೆಲ್ಲ ಗಮನಿಸೋದಕ್ಕಾಗೋದಿಲ್ಲ. ಆಗಾಗ ಆಗಾಗ ಒಂದು ಸಾಮಾನ್ಯ ನಿಯಮ ಏನು ಮಾಡ್ಕೊಳ್ತೀವಿ, ಕ್ರಿಯೆಯ ಮೇಲೆ ನಿಯಮ ಮಾಡ್ಕೊಳ್ತೀವಿ, ಕ್ರಿಯೆಯ ಮೇಲೆ ನಿಯಮ ಮಾಡ್ಕೋತೀವಿ, ಕ್ರಿಯೆಯನ್ನೇ ತಪ್ಪು ಸರಿ ಅಂತ ನಿರ್ಣಯಿಸಿ ಬಿಡ್ತೀವಿ. ಆದರೆ ನಿಜವಾಗಿಯೂ ಆಗೋ ಆಗಬೇಕಾದದ್ದೇನು ಅಂದರೆ ಉದ್ದೇಶ ಮತ್ತು ಪರಿಣಾಮದ ಮೇಲೆಯೇ ನಿಶ್ಚಯಿಸಬೇಕಾಗತ್ತೆ. ಹಾಗೆ ಅಂತ ತೆಗೆದುಕೊಂಡಾಗ ಅದು ಧರ್ಮ. ಆ ಧರ್ಮ ಅಂತ ತೆಗೆದುಕೊಂಡಾಗ ಕುರುಕ್ಷೇತ್ರ ಯುದ್ಧದಲ್ಲಿ ನಡೆದ ಇಷ್ಟೆಲ್ಲ ಅಂಶಗಳಿದೆಯಲ್ಲ, ಕೃಷ್ಣ ಮತ್ತು ಯುಧಿಷ್ಠಿರ ಭಾಗಿಯಾಗಿ ಮಾಡಿದ್ದಿದೆಯಲ್ಲ, ಇವೆಲ್ಲವೂ ಧರ್ಮ ಅಂತ ಆಗತ್ತೆ. ಯಾಕೆ ಅಂದರೆ ಅದು ಧರ್ಮ ಯುದ್ಧ ಅಂದರೆ ಅದು ಧರ್ಮವನ್ನು ಉಳಿಸುವುದಕ್ಕಾಗಿ ಮಾಡಿದ ಯುದ್ಧ. ಧರ್ಮವನ್ನು ಉಳಿಸುವುದಕ್ಕಾಗಿ ಯುದ್ಧ ಮಾಡುವಾಗ ಒಂದಿಷ್ಟು ಅಧರ್ಮದ ಅಂಶಗಳು ಅನಿವಾರ್ಯವಾಗಿ ಸೇರ್ಕೊಂಡ್ಬಿಡ್ತವೆ. ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಷ್ಟು ಅನಿವಾರ್ಯ ಆಗತ್ತೆ. ಈಗ ಉದಾಹರಣೆಗೆ ಮಹಾಭಾರತವನ್ನು ಬಿಟ್ಟು ಇನ್ನೂ ಹಿಂದಕ್ಕೆ ಹೋದರೆ, ಮಹಾಭಾರತದಲ್ಲಿ ಇಂಥವು ಬೇಕಷ್ಟು ಸಿಗತ್ತೆ. ನಾವು ರಾಮಾಯಣಕ್ಕೆ ಅಂತ ಹೋದರೆ, ಈಗ ರಾವಣ ಹೊಸಬ, ಯಾರು ಅಂತ ರಾಮನಿಗೂ ಗೊತ್ತಿಲ್ಲ, ರಾಮನ ಜೊತೆಗಿದ್ದವರಿಗೂ ಗೊತ್ತಿಲ್ಲ. ಅವನ ಸೈನ್ಯ ಏನು, ಅವರಲ್ಲಿರೋರ ಶಕ್ತಿ ಏನು, ಅವ್ರು ಹೆಂಗೆ ಯುದ್ಧ ಮಾಡ್ತಾರೆ ಅನ್ನೋದೇನೂ ಗೊತ್ತಿಲ್ಲ. ಮಹಾಭಾರತದಲ್ಲಿ ಹಾಗಲ್ಲ. ಮಹಾಭಾರತದಲ್ಲಿ ಎಷ್ಟು ಸ್ಪಷ್ಟತೆ ಇತ್ತು ಅಂದರೆ, ಎರಡೂ ಕಡೆಯ ಯೋಧರಿಗೆ ಎರಡೂ ಕಡೆಯ ಯೋಧರಲ್ಲಿ ಎಂಥ ಆಯುಧ ಇದೆ, ಅವರು ಯಾವ ಆಯುಧ ಹಿಡಿದು ಯುದ್ಧ ಮಾಡೋದ್ರಲ್ಲಿ ಪ್ರಚಂಡರು, ಏನೇನು ಅಸ್ತ್ರಗಳಿವೆ ಅವರಲ್ಲಿ, ಇವ್ರಿಗೆ ಏನು ವರಗಳಿವೆ, ಏನು ಶಾಪಗಳಿವೆ ಎಲ್ಲ ಗೊತ್ತಿತ್ತು.
ಆದರೆ ಅಲ್ಲಿ ಏನು ಅಂದರೆ ಆ ಶತ್ರು ಯಾರು ಏನು ಅಂತಲೇ ಗೊತ್ತಿಲ್ಲ.
ಏನೋ ಗೊತ್ತಿಲ್ಲ.
ಆದರೆ ಆಗ ಒಬ್ಬ ಬಂದು ಸಂಪೂರ್ಣವಾಗಿ ಅವರ ಸೈನ್ಯದ ಎಲ್ಲ ಅಂಶಗಳನ್ನು, ತಂತ್ರಗಳನ್ನು, ರಹಸ್ಯಗಳನ್ನು ರಾಮನಿಗೆ ಹೇಳ್ತಾ ಇದ್ದ. ಯಾರು ಅಂದರೆ ವಿಭೀಷಣ.
ವಿಭೀಷಣ.
ಈಗ ವಿಭೀಷಣ ಮಾಡಿದ್ದು ಸರಿಯಾ ತಪ್ಪಾ ಅಂತ ಅಂದರೆ ಇದು ರಾಷ್ಟ್ರದ್ರೋಹ ಅಲ್ವಾ? ಇದು ಭ್ರಾತೃದ್ರೋಹ ಅಲ್ವಾ? ಸೇನೆಯ ಅಷ್ಟು ರಹಸ್ಯಗಳು ಇವನಿಗೆ ಯಾಕೆ ಗೊತ್ತು ಮಾಡಿದ್ರು ಅಂದರೆ ಇವನು ಅಷ್ಟು ವಿಶ್ವಾಸಿಕ ಅಂತ ಇವನಿಗೆ ಸೇನೆಯ ರಹಸ್ಯಗಳನ್ನು ಗೊತ್ತು ಮಾಡಿದ್ರು. ಅಷ್ಟು ಹೋಗಿ ಶತ್ರುವಿಗೆ ಹೇಳ್ಕೊಡ್ಬೋದಾ ಅಂತ ತೆಗೆದುಕೊಂಡ್ರೆ ವಿಭೀಷಣನಂತ ದುಷ್ಟ ಮತ್ತೊಬ್ಬಿಲ್ಲ ಅಂತ ಹೇಳಬೇಕು.
ಹೌದು.
ಆದರೆ ನ್ಯಾಯವಾದಿ ವಿಭೀಷಣ ಅಂತ ಕರೆಯುತ್ತೆ valmiki ರಾಮಾಯಣ.
ಹ್ಮ್
ವಿಭೀಷಣನ LANKA ಯಂತ LANKA ಯನ್ನು ಆಳೋದಕ್ಕೆ ಅರ್ಹ ವಿಭೀಷಣನೇ ಅಂತ ಅವನಿಗೆ ಪಟ್ಟಕಟ್ಟಿ ಬರ್ತಾರೆ. ಯಾವ ವ್ಯಕ್ತಿ ತನ್ನ ರಾಷ್ಟ್ರದ ಸೈನ್ಯದ ಅಷ್ಟೂ ವಿವರವನ್ನು ಶತ್ರುವಿಗೆ ಬಿಟ್ಟು ಕೊಟ್ಟಿದ್ನೋ ಅವನೇ ಮುಂದಿನ ರಾಜ.
ಹ್ಮ್
ಅಂದರೆ ಅಲ್ಲಿ ಕೂಡ ಏನು ಅಂದರೆ ಯಾಕೆ ವಿಭೀಷಣನದ್ದು ಸರಿ ಅಂತ ಅಂದರೆ ಉದ್ದೇಶ ಮತ್ತು ಪರಿಣಾಮ. ಹಾಗಾಗಿ ಎಲ್ಲ ಕ್ರಿಯೆಗಳಲ್ಲೂ ಉದ್ದೇಶ ಮತ್ತು ಪರಿಣಾಮಗಳೇ ಅದು ನೈತಿಕವಾ ಅನೈತಿಕವಾ ಅನ್ನೋದನ್ನು ನಿಶ್ಚಯ ಮಾಡುತ್ತೆ. ಆದ್ದರಿಂದಾಗಿ ಮಹಾಭಾರತದಲ್ಲಿ ನೈತಿಕತೆಯ ಪ್ರಶ್ನೆಗಳಿಲ್ಲೆಲ್ಲ ಕೃಷ್ಣನ ಮೇಲೋ ಯುಧಿಷ್ಠಿರನ ಮೇಲೋ ಬರುತ್ತೋ ಅವೆಲ್ಲವೂ ಧರ್ಮದ ದೃಷ್ಟಿಯಿಂದ ಸರಿ ಅಂತಲೇ ಅನ್ನಿಸಿಕೊಳ್ಳುತ್ತೆ. ಆದರೆ ಆದರೆ ಹೀಗೆ ಮಾಡಿದಾಗ ಧರ್ಮದ ರಕ್ಷಣೆಗಾಗಿಯೇ ಒಂದು ತಪ್ಪನ್ನು ಮಾಡಿದರು, ಆ ತಪ್ಪಿನ ಪರಿಣಾಮವನ್ನು ಇವರು ಅನುಭವಿಸಬೇಕಾಗತ್ತೆ ಅನ್ನೋದು ಕೂಡ ಇರುತ್ತೆ ಅಂತ.
ಹೌದು.
ಈಗ ಯುಧಿಷ್ಠಿರ ಸಶರೀರನಾಗಿ ಸ್ವರ್ಗಕ್ಕೆ ಹೋದವ, ಸ್ವಲ್ಪ ಹೊತ್ತು ನರಕ ದರ್ಶನ ಆಯಿತು ಅವನಿಗೆ. ನರಕ ನೋಡಬೇಕಾಯ್ತು ಅವನು.
ಹ್ಮ್ ಹ್ಮ್
ನರಕ ನೋಡಬೇಕಾದ ಯಾವ ತಪ್ಪೂ ಇಲ್ಲ ಅವನಲ್ಲಿ. ಆದರೆ ಅವನು ಯಾಕೆ ನರಕ ನೋಡಬೇಕಾಯ್ತು ಅಂದರೆ, ದ್ರೋಣರಿಗೆ ನೀನು ಏನೋ ಹೇಳೋದಕ್ಕೆ ಹೊರಟು ಇನ್ನೇನೋ ಅರ್ಥವಾಗುವಂತೆ ಮಾಡಿದೆಯಲ್ಲ, ಆ ಕಾರಣಕ್ಕಾಗಿ ನೀನು ನರಕವನ್ನು ನೋಡಬೇಕಾದ ಯಾವ ತಪ್ಪು ಮಾಡದೇ ಇದ್ದರೂ ನೀನು ನೆವವಿಟ್ಟು ದ್ರೋಣರಿಗೆ ಹಾಗೆ ಮಾಡದೆ, ನಾವು ಒಂದು ನೆವವಿಟ್ಟು ನೀನು ಇದನ್ನು ನೋಡೋ ಹಾಗೆ ಮಾಡಿ ನಿನ್ನ ಪಾಪ ಏನಿತ್ತು ಅದಕ್ಕೆ ಶಿಕ್ಷೆ ಕೊಟ್ವಿ ಅಂತ ದೇವತೆಗಳು ಹೇಳ್ತಾರೆ.
ಓಹೋ.
ಹಾಗಾಗಿ ಧರ್ಮದ ರಕ್ಷಣೆಗಾಗಿಯೇ ತಪ್ಪು ಮಾಡಿದರೂ ಅದರ ಪರಿಣಾಮದಿಂದ ಬಚಾವಾಗ್ತೀವಿ ಅಂತೇನೂ ಅಲ್ಲ, ಆದರೂ ಧರ್ಮದ ರಕ್ಷಣೆಗಾಗಿ ಅಷ್ಟನ್ನು ಮಾಡಬಹುದು ಅಂತಲೇ ಮಹಾಭಾರತದ ಸಂದೇಶ.
ಓಕೆ, ಸೊ ಇವಾಗ ಧರ್ಮ ಮತ್ತು ನೈತಿಕತೆ ಅಂತ ನಾವು ಇಟ್ಕೊಂಡ್ರೆ ಜೀವನ ಮಾಡೋದು ಭಾರಿ ಕಷ್ಟ ಅಂತೇಳಿ ಅನ್ಸಕ್ ಶುರು ಆಗ್ತಾ ಇದೆ.
ಸೊ ನೋಡಿದ್ರೆ ವೀಕ್ಷಕರೇ, ಬಹಳ ಸೂಕ್ಷ್ಮವಾದ ವಿಚಾರಗಳು ಇದು. ಅಟ್ಲೀಸ್ಟ್ ನಮ್ಮ ಲೈಫಲ್ಲಿ ನಾವು ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ನೈತಿಕತೆ ಮತ್ತು ಧರ್ಮವನ್ನು ಅಳವಡಿಸ್ಕೊಂಡು ಜೀವನವನ್ನು ಮಾಡಬಹುದು ಅಂತ ಹೇಳಿ ಅನ್ಕೊಂತೀನಿ. ಸೊ ನಿಮಗೆ mahabharata ಸಂಬಂಧ ಏನೇ ಪ್ರಶ್ನೆಗಳಿರಲಿ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಮುಂದಿನ ಸಂಚಿಕೆಯಲ್ಲಿ ಅದಕ್ಕೆ ಉತ್ತರವನ್ನು ಕೊಡ್ತೀವಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಮಸ್ಕಾರ.